ನಮಸ್ಕಾರ ರೀ ಎಲ್ಲರಿಗೂ. ಪ್ರತಿ ಸಲ ನೀವು ಜುನಕ ತಿಂದೇ ಇರ್ತೀರಿ, ಇಲ್ಲ ಜುನಕ ಮಾಡಿರ್ತೀರಿ. ನಾವು ನಿಮಗೂ ಭಾಳ ಸಲ ತೋರಿಸ್ಬಿಟ್ಟಿದ್ದೇವೆ ಉತ್ತರ ಕರ್ನಾಟಕದ ಜುನಕ ಎಲ್ಲ ಜುನಕದ ವಡೆ. ಹಂಗೆ ನೀವು ಉತ್ತರ ಭಾರತಕ್ಕೆ ಹೋದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಗಟ್ಟೆಕಿ ಸಬ್ಜಿ ಅಂತ ಮಾಡ್ತಾರೆ. ಅದ್ರಾಗ ಬ್ಯಾರೆ ಏನಿರಂಗಿಲ್ಲ ರೀ, ನಾವು ಮಾಡೋದು ಇರ್ತೈತಿ. ಅದನ್ನು ವಿಶೇಷವಾಗಿ ವಿಶಿಷ್ಟ ರೀತಿ ಒಳಗೆ ಈ ಒಂದು ಕಡಲೆ ಹಿಟ್ಟಿನ ಪಲ್ಯ ಮಾಡ್ತಾರೆ. ಅದನ್ನು ನಾವು ನಿಮ್ಗೆ ಇವತ್ತಿನ ವಿಡಿಯೋದಾಗ ಅತೀ ಸುಲಭವಾಗಿ ತೋರಿಸ್ಕೊಡ್ತೀವಿ. ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಶುರು ಮಾಡೋಣ ಬರ್ರಿ. ಮೊದಲಿಗೆ ಈ ಒಂದು ಕಡಲೆ ಹಿಟ್ಟಿನ ಪಲ್ಯ ಮಾಡೋಕೆ ನಾವಿಲ್ಲಿ ಒಂದು ಕಪ್ ಕಡಲೆ ಹಿಟ್ಟು ಅಥವಾ ಬೇಸನನ್ನು ತೊಗೊಂಡಿದ್ದೀವಿ, ಗೊತ್ತಾದ್ರಿ? ಒಂದು ಕಪ್ ತೊಗೋರಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ನೀವು ಹಾಕಿರಿ, ಒನ್ ಫೋರ್ತ್ ಟೀ ಸ್ಪೂನ್ ಅರಿಶಿನ ಪುಡಿ. ಹಂಗೆ ಸ್ವಲ್ಪ ಕೆಂಪು ಖಾರದ ಪುಡಿಯನ್ನು ಹಾಕಿರಿ. ಹಂಗೆ ನೆಕ್ಸ್ಟ್ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳು ಇರ್ತಾವಲ್ಲ, ಅದನ್ನು ಸ್ವಲ್ಪ ಕುಟ್ಟಿ ನೀವು ಇಲ್ಲಿ ಹಾಕಬೇಕಾಕತ್ರಿ. ಮುಂದಕ್ಕೆ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಉಪ್ಪು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟೇ ಹಾಕ್ರಿ. ಹಂಗೆ ಅದ್ರಾಗ ಬೆಳ್ಳುಳ್ಳಿ ಸ್ವಲ್ಪ ನಾವಿಲ್ಲಿ ಕುಟ್ಟಿ ಹಾಕಿದೆವು. ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಅದ್ರಾಗ ಸ್ವಲ್ಪ ಅಡುಗೆಯನ್ನು ನೀವು ಸೇರಿಸಿ, ಅಡುಗೆ ಎಣ್ಣೆಯನ್ನು ನೀವು ಸೇರಿಸಿ ಮತ್ತು ಒಂದು ಸ್ಪೂನ್ ಮೊಸರು ಹಾಕ್ರಿ. ಇನ್ನೊಂದು ಸ್ವಲ್ಪ ಬೇಕಂದ್ರೆ ಮತ್ತೆ ಹಾಕೋನು. ಒಂದು ಸ್ಪೂನ್ ಮೊಸರು ಹಾಕಿ ಅದನ್ನೆಲ್ಲನೂ ನೀವು ಚಂದಂಗಿ ಕಲಿಸ್ಕೊಳ್ಬೇಕಾಕತ್ರಿ. ಕರೆಕ್ಟಾಗಿ ಹಿಂಗೆ ನೀವು ನೋಡ್ಬೋದು, ನೀವು ಪೂರ್ತಿ ಎಲ್ಲ ಕಲಿಸಿದ ಮೇಲೆ ಹಿಂಗೆ ಆಗತೈತಿ. ಅದಕ್ಕೆ ನಾವೇನು ಮಾಡೋಣ ಅಂತಂದ್ರೆ ಇನ್ನೊಂದು ಸ್ಪೂನ್ ಮೊಸರನ್ನು ಸೇರಿಸೋಣ, ಗೊತ್ತಾತ್ರಲ್ಲ? ನಾವು ಮಾಡೋ ಜುನುಕಕ್ಕಿನ್ನ ಮತ್ತು ಈ ಜುನುಕಕ್ಕೆ ಭಾಳ ಅಂದ್ರೆ ಭಾಳ ವ್ಯತ್ಯಾಸ ಐತಿ, ನಿಮಗೆ ಗೊತ್ತಾಗ್ತೈತಿ. ಹಂಗೆ ನೆಕ್ಸ್ಟ್ ಇನ್ನೊಂದು ಸ್ಪೂನ್ ಮೊಸರನ್ನ ಹಾಕಿ ಕರೆಕ್ಟಾಗಿ ಎಲ್ಲ ಕಲಸ್ರಿ, ಚಂದಂಗಿ ಹಿಂಗೆ ಆಗ್ತೈತಿ. ಕರೆಕ್ಟಾಗಿ ಅಷ್ಟ ಮೊಸರಿನಾಗ ನೀವು ಕಲಸ್ಕೊಂಡ ರೆಡಿ ಮಾಡಿ ಇಟ್ಕೊರಿ. ಸ್ವಲ್ಪ ಗಟ್ಟಿ ಇರ್ತೈತಿ, ನಮಗೆ ಗಟ್ಟಿ ಬೇಕಾಗಿತ್ತು, ಹೌದಿಲ್ರಿ? ಆಮೇಲೆ ತ ಕೈಗೆ ಬೇಕಂದ್ರೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನೀವು ಮತ್ತೊಮ್ಮೆ ಅದನ್ನು ಮಿತ್ತಿದ್ರೆ ಮೆದಬೋದು. ಆಮೇಲೆ ಏನು ಮಾಡಿರಿ, ಅದ್ರಾಗ ಒಂದೊಂದು ಒಂದೊಂದು ಸಣ್ಣ ಉಳ್ಳಿ ಮಾಡ್ಕೊರಿ. ಸಣ್ಣ ಸಣ್ಣ ಮಾಡಿರಿ, ಭಾಳ ದೊಡ್ಡ ಮಾಡಬೇಡ್ರಿ. ಆಮೇಲೆ ತ ಯಾಕೆ ಸಣ್ಣನ ಮಾಡಿರಿ ಅಂತ ನಿಮಗೆ ತೋರಿಸ್ತೀನಿ ನಾ. ನೋಡಿ, ಆ ಒಂದೊಂದು ಒಂದೊಂದು ಉಳ್ಳಿ ನೀವು ಕೈಯೊಳಗೆ ಹಿಂಗೆ ಆಟ ಆಡಿಸ್ರಿ, ಸ್ವಲ್ಪ ಹಿಂಗೆ ಉದ್ದ ಆಗಬೇಕು, ಸಿಲಿಂಡರ್ ಟೈಪ್ ಅಂದ್ರೆ ಸಿಲಿಂಡ್ರಿಕಲ್ ಶೇಪ್ದಾಗ ಅಷ್ಟು ನೀವು ಮಾಡಿರಿ. ಅವನ್ನೆಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಡ್ರಿ, ಗೊತ್ತಾದ್ರಲ್ಲ? ಇಷ್ಟೇ ಇರಲ್ಲ, ಅವು ಇದಕ್ಕಿಂತ ದೊಡ್ಡ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ತಾ ಈ ಕಡೆ ನೀರನ್ನು ನಾವು ಕಾಯಕ ಇಟ್ಟಿದ್ದೆವು, ಕುದಿಯಾತವ್ರಿಗೆ. ಅದ್ರಾಗ ಇವೆಲ್ಲ ಏನು ಮಾಡ್ಕೊಂಡಿದ್ದಿರಲ್ಲ ನೀವು, ಅವನ್ನೆಲ್ಲನೂ ಬಿಡಬೇಕಾಕತಿ. ಯಾಕೆ ನಿಮ್ಗೆ ಸಣ್ಣನ ಇರಲಿ ಅಂತ ಹೇಳ್ತಂದ್ರೆ ಅವು ಸ್ವಲ್ಪ ಕುದ್ದ ಆದ್ಮೇಲೆ ತ ತಣ್ಣಿನ ತಾಣ ಅವು ಕುದಿತಾವಲ್ರಿ, ಅವಾಗ ದಪ್ಪ ಆಗಕ್ಕೆ ಸ್ಟಾರ್ಟ್ ಆಗ್ತಾವೆ. ಅದಕ್ಕೆ ನೀವು ಸ್ವಲ್ಪ ಸಣ್ಣನ ಮಾಡ್ಕೋರಿ. ನಿಮಗೆ ಹೆಂಗೆ ದಪ್ಪ ಆಗಿರ್ತಾವ ಅಂತಂದ್ರೆ ನೋಡ್ಬೋದು ನೀವು. ಫಸ್ಟಿಗೆ ಉರಿ ಸಣ್ಣ ಇರಲಿ, ಆಮೇಲೆ ಜೋರು ಮಾಡಿರಿ. ಈಗ ನೋಡ್ಬೋದು ನಿಮಗೆ ದೊಡ್ಡ ಕಾಣತಾವ, ಗೊತ್ತಾತ್ರಲ್ಲ? ಹಿಂಗೆ ಒಂದು ಹತ್ತು ನಿಮಿಷ ಕುದಿಸ್ರಿ ಸಾಕು. ಮುಂದೆ ಅಷ್ಟರೊಳಗೆ ಏನು ಮಾಡಿರಿ ಅಂತಂದ್ರೆ ನಾವಿಲ್ಲಿ ಒಂದು ಉಳ್ಳಾಗಡ್ಡಿಯನ್ನು ದಮ್ ದಮ್ಮಂಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಅದನ್ನು ಮಿಕ್ಸರ್ ಜಾರ್ದಾಗ ಹಾಕೋಣ. ಹಂಗೆ ಒಂದು ಉಳ್ಳಾಗಡ್ಡಿಗೆ ಏನು ಮಾಡಿರಿ ಅಂತಂದ್ರೆ ಒಂದು ನಾಲ್ಕೈದು ಬೆಳ್ಳುಳ್ಳಿ ಹೆಸರನ್ನು ನಾವು ಹಾಕೋಣ. ಸ್ವಲ್ಪ ಶುಂಠಿನೂ ಕಟ್ ಮಾಡಿ ಅದ್ರಾಗನ ಸೇರಿಸಿರ್ದೆವು. ಮುಂದಕ್ಕೆ ಏನು ಮಾಡಿರಿ ಅಂತಂದ್ರೆ ಒಂದು ಸ್ವಲ್ಪ ಹಸಿಮೆಣ್ಸಿಕಾಯಿ ಹಾಕ್ರಿ. ಹಸಿ ಹಸಿಮೆಣ್ಸಿಕಾಯಿ ಒಂದು ಏಳೆಂಟು ಹಾಕ್ರಿ, ಆದ್ರೆ ಕಡಿಮೆ ಖಾರದ್ದು ಹಾಕ್ರಿ. ಆಮೇಲೆ ತ ನೆಕ್ಸ್ಟ್ ಅದನ್ನ ಏನು ಮಾಡಿರಿ ಅಂತಂದ್ರೆ ಒಂದು ಸಲ ಗರ್ರ ಅನ್ಸ್ಕೊಂಡ ನೀವು ತೊಗೊಂಡು ಬರ್ರಿ.
ಮುಂದೆ ನೋಡ್ಬೋದು ನಿಮ್ಗೆ ಪೂರ್ತಿ ಅದೆಲ್ಲ ಸಣ್ಣಗೆ. ಇನ್ನು ಅದಾದ್ಮೇಲೆ ತ ಒಂದು ಬೌಲ್ದಾಗ ಏನು ಮಾಡಿರಿ ಅಂತಂದ್ರೆ ಒಂದು ಕಪ್ ಮೊಸರನ್ನು ಮತ್ತೆ ನೀವು ತೊಗೊಳ್ಬೇಕಾಕತಿ. ಒಂದು ಕಪ್ ಮೊಸರಿಗೆ ಸ್ವಲ್ಪ ನೀರು ಸೇರಿಸಿ ಅದಾದ ನಂತರ ಏನು ಮಾಡಿರಿ ಅಂತಂದ್ರೆ ಅದಕ್ಕೆ ಇನ್ನೊಂದು ಚೂರ ಕೆಂಪು ಖಾರದ ಪುಡಿ, ಇದು ಭಾಳ ಏನು ಖಾರ ಇಲ್ರಿ, ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡ್ರ್ ಐತೆ, ಅದಕ್ಕೆ ಅಷ್ಟು ಹಾಕ್ರಿ. ಹಂಗೆ ಒಂದು ಈಟ ಗರಂ ಮಸಾಲ ಒಂದು ಅರ್ಧ ಟೀ ಸ್ಪೂನ್, ಮತ್ತು ಏನು ರೀ ಅಂತಂದ್ರೆ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಧನಿಯಾ ಪೌಡ್ರ್ ಏನು ಮಾಡಿರಿ ಅಂತಂದ್ರೆ ಒಂದು ಟೀ ಸ್ಪೂನ್ ಹಾಕ್ರಿ. ಇವೆಲ್ಲ ಏನೇನು ಹಾಕಿರ್ತಾರಲ್ಲ ಇವು ಮಸಾಲೆ ಮತ್ತು ಖಾರ ಅದೆಲ್ಲ ಸೇರಿಸಿ ನೀವು ಚಂದಾಗಿ ಒಂದು ಬೀಟ್ರ್ ಇದ್ರೆ ಬೀಟ್ ಮಾಡಿರಿ, ಇಲ್ಲ ಚಮಚಲನ ಗರ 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 ಅಂಥೇಳಿ ತಿರುಗಿಸಿ ಕಂಪ್ಲೀಟ್ ಒಮ್ಮೆ ಮಿಕ್ಸ್ ಮಾಡಿ. ಹಂಗೆ ಉಳ್ದದ್ದು ಏನು ನಾವು ಈ ಕಡೆ ಕುದಿಯಾಕಿಟ್ಟಿದ್ದೀವಲ್ಲ ಆ ಕಡಲೆ ಹಿಟ್ಟನ್ನು ಅವೆಲ್ಲನೂ ತಕ್ಕೊಂಬಿಡ್ರಿ. ತಕ್ಕೊಂಡ ಒಂದು ಪ್ಲೇಟ್ನಾಗ ಸ್ವಲ್ಪ ಆರಕ ಬಿಟ್ಟುಬಿಡ್ರಿ. ಸ್ವಲ್ಪ ಆರಿದು ಅಂತಂದ್ರೆ ಮತ್ತೆ ಗಟ್ಟಿ ಆಗ್ತಾವು. ನೀವು ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ಒಂದು ಸ್ವಲ್ಪ ಆರಿಸ್ಬೇಕಾಕೈತೆ, ಸ್ವಲ್ಪ ತಣ್ಣಗಾಗಲಿ ಅಷ್ಟೇ ರೀ. ತಣ್ಣಗಾದ್ಮೇಲೆ ತಾ ಏನು ಮಾಡಿರಿ ಅಂತಂದ್ರೆ ಒಂದು ಚಾಕುಲೆ ಅವನ್ನೆಲ್ಲನೂ ಹಿಂಗೆ ಸಣ್ಣ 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 ಪೀಸಸ್ ಆಗಿ ನೀವು ಕಟ್ ಮಾಡಿ ಇಟ್ಕೊಳ್ಬೇಕಾಕೈತಿ. ನೋಡ್ಬೋದು ನಿಮ್ಗೆ ಭಾಳ ಮಸ್ತ್ ಆಕೈತಿ. ನಾವು ನಿಮ್ಗೆ ಜುನುಕದ ವಡೆನೂ ತೋರಿಸಿದ್ದೀವಲ್ರಿ, ಆದ್ರೆ ಇವು ಕಡಲೆ ಹಿಟ್ಟಿನ ವಡೆ ಬೇರೆ ನೋಡಿ. ಇವನ್ನೆಲ್ಲನೂ ನಾವು ಹಿಂಗೆ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿವಿ ಅಂತಂದ್ರೆ ಮುಂದೆ ಈ ಒಂದು ಪಲ್ಯ ಮಾಡೋಕೆ ಈಸಿ ಆಗ್ತೈತಿ ರೀ. ಹಂಗೆ ನೆಕ್ಸ್ಟ್ ಇದನ್ನ ಏನು ನಾವು ಕುದಿಸ್ಕೊಂಡಿದ್ದೀವಲ್ಲ ನೀರು, ಅವನು ಚೆಲ್ಲಬೇಡ್ರಿ, ಅವನ್ನ ನಾವು ಮತ್ತೆ ಯೂಸ್ ಮಾಡ್ಕೊಳ್ಬೇಕಾಕೈತಿ. ಮುಂದೆ ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಏನು ಮಾಡಿರಿ ಅಂತಂದ್ರೆ ಎಣ್ಣೆ ಕಾಯಕ ಇಡ್ರಿ. ಎಣ್ಣೆ ಕಾದ ಆದ್ಮೇಲೆ ತ ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಸಾಸಿವೆಯನ್ನು ಹಾಕ್ರಿ, ಸ್ವಲ್ಪ ಹಾಕ್ರಿ. ಹಂಗೆ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಸಾಸ್ವೆ ಜೊತೆನ ಜೀರಿಗೆನೂ ಹಾಕ್ರಿ, ಜೀರಿಗೆ ಸಾಸ್ವೆ. ಮತ್ತು ಮುಂದೆ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಇಂಗನ್ನು ಹಾಕ್ರಿ, ಇಂಗು. ನೆಕ್ಸ್ಟ್ ಆಗಲೇ ನಾವು ಏನು ರುಬ್ಬಿ ತೊಗೊಂಬಂದಿದ್ದೇವಲ್ಲ ಆ ಉಳ್ಳಾಗಡ್ಡಿ, ಶುಂಠಿ, ಬೆಳ್ಳುಳ್ಳಿ ಅದೇನಿತ್ತಿರಲ್ಲ ಅದೆಲ್ಲ ಪೇಸ್ಟನ್ನು ಕಂಪ್ಲೀಟಾಗಿ ತಂದು ಇಲ್ಲಿ ಹಾಕಿ ಒಂದೆರಡು ಸಲ ಚಂದಂಗಿ ಅದನ್ನು ಮಿಕ್ಸ್ ಮಾಡಿ. ಕರೆಕ್ಟಾಗಿ ನೀವು ಇಲ್ಲಿ ಮಿಕ್ಸ್ ಮಾಡಬೇಕಾಕೈತಿ. ಮುಂದಕ್ಕೆ ಏನು ಮಾಡಿರಿ ಅಂತಂದ್ರೆ ಮೊಸರಿನ್ಯಾಗ ಏನು ನಾವೆಲ್ಲ ಕಲಸಿಟ್ಟಿದ್ದೇವಲ್ಲ ಅದು ನೋಡ್ಬೋದು ನಿಮ್ಗೆ, ನೋಡೋಕೆ ಟೊಮೆಟೊ ಪ್ಯೂರಿ ಇದ್ದಂಗೆ ಅನಿಸ್ತೈತಿ, ಆದ್ರೆ ಅಲ್ಲ. ಆ ಮಸಾ ಮೊಸರಿನಾಗಿದ್ದಂತಹ ಮಸಾಲೆ ಎಲ್ಲ ಮಿಕ್ಸ್ ಮಾಡಿದ್ದನ್ನು ತಂದು ಇಲ್ಲಿ ಹಾಕಿ ನೀವು ಅವು ಎರಡೂ ಸೇರುವಂಗೆ ಕರೆಕ್ಟಾಗಿ ಒಮ್ಮೆ ಮಿಕ್ಸ್ ಮಾಡಿ. ಸಣ್ಣ ಉರಿ ಒಳಗಿಡ್ರಿ, ಚಾಣ ಎಣ್ಣೆ ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗ್ತೈತಿ. ಮುಂದೆ ನೀವು ನೋಡ್ಬೋದು ನಾವು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಬೆಲ್ಲದ ಪುಡಿಯನ್ನು ಹಾಕಿದೆವು. ನೀವು ಬೇಕಂದ್ರೆ ಬೆಲ್ಲ ಹಾಕ್ಬೋದು, ಇಲ್ಲ ಒಲ್ಲಿ ಅಂತಂದ್ರೆ ನಡಿತೈತೆ ರೀ, ಹಾಕಲಿಲ್ಲ ಅಂತಂದ್ರೂ ನಡಿತೈತಿ. ಆಮೇಲೆ ತ ನೆಕ್ಸ್ಟ್ ಅದನ್ನೆಲ್ಲ ಕರೆಕ್ಟಾಗಿ ಒಮ್ಮೆ ಮಿಕ್ಸ್ ಮಾಡಿದ ಮೇಲೆ ತ ಇವೇನು ನಾವು ಕಡಲೆ ಹಿಟ್ಟನ್ನು ಎಲ್ಲ ಮಾಡಿಟ್ಟಿದ್ದೇವೆ ನೋಡಿರಿ ವಡೆಗಳು, ಅವನು ತೊಗೊಂಡು ಬಂದು ನೀವು ಹಾಕ್ರಿ. ಹಾಕಿ ಒಮ್ಮೆ ಅದನ್ನು ಚಂದಂಗಿ ಆ ಮಸಾಲೆ ಜೊತೆ ಅವು ಕೊಡ್ಕೊಳ್ಳುವಂಗೆ ಮಿಕ್ಸ್ ಮಾಡಿ. ಇನ್ನು ಕುದಿಸೋದೈತಿ, ಇನ್ನು ಪೂರ್ತಿ ಏನು ಮುಗ್ದಿಲ್ಲ ಕರೆ. ನೀವೇನು ಮಾಡಿರಿ, ಒಮ್ಮೆ ಅವನ್ನೆಲ್ಲ ಕರೆಕ್ಟಾಗಿ ಆಗುವಂಗೆ ಮಿಕ್ಸ್ ಮಾಡಿದ ಮೇಲೆ ತ ಅದ್ರಾಗ ಆಗಲೇ ನಾವೇನು ಇವು ವಡೆ ಕುದಿಸಿದ್ದೇವೆ ನೋಡ್ರಿ, ಆ ನೀರನ್ನು ಸ್ವಲ್ಪ ತಂದು ಹಾಕ್ರಿ. ನಿಮಗೆ ಬೇಕನಿಸ್ತು ಅಂತಂದ್ರೆ ಮತ್ತೊಮ್ಮೆ ನೀರನ್ನು ಹಾಕ್ರಿ, ಅದ ನೀರನ್ನು ನಾವು ಮತ್ತೊಮ್ಮೆ ಸೇರ್ಸೋಣ. ಆದ್ರೆ ಫಸ್ಟಿಗೆ ನೋಡ್ಕೊಂಡು ಸ್ವಲ್ಪ ಸೇರ್ಸೋನು, ಅದಾದ ನಂತರ ಮತ್ತೊಮ್ಮೆ ಅದಕ್ಕೆ ನೀರನ್ನು ನಾವು ಸೇರ್ಸೋಣ.
ನೆಕ್ಸ್ಟ್ ಅದನ್ನೇನು ಮಾಡಿರಿ, ಕಂಪ್ಲೀಟಾಗಿ ಮತ್ತೊಮ್ಮೆ ನಾವು ಮಿಕ್ಸ್ ಮಾಡೋಣ. ಹಂಗೆ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಕೈಯಾಗ ತಿಕ್ಕಿ ಈ ಕಸೂರಿ ಮೆಥಿಯನ್ನು ಅದ್ರಾಗ ಸೇರಿಸ್ರಿ. ಇದ್ರ ಹಾಕ್ರಿ, ಇರಲಿಲ್ಲ ಅಂತಂದ್ರೆ ನಡಿತೈತಿ, ಇತ್ತಂದ್ರೆ ಹಾಕ್ರಿ ಅಷ್ಟೆ. ಮತ್ತು ಲಿಡ್ ಕ್ಲೋಸ್ ಮಾಡಿ ಅದನ್ನು ಸಣ್ಣ ಉರಿ ಒಳಗೆ ಒಂದು ಎರಡು ಮೂರು ನಿಮಿಷ ಕುದಿಯಾಕೆ ಬಿಟ್ಬಿಡ್ರಿ. ನೋಡ್ಬೋದು ನಿಮಗೆ ಮ್ಯಾಲ ಅದೆಲ್ಲ ಎಣ್ಣೆ ಬಿಟ್ಕೊಂಡ ಭಾಳ ಮಸ್ತಾಗಿ ರಸರಸ ಆಗಿ ಚಂದಂಗಿ ಬಂದಿರ್ತೈತಿ. ಹಂಗೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನೀವು ಸೇರಿಸಿ ಒಮ್ಮೆ ಮತ್ತೊಮ್ಮೆ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡಿ. ನೀವು ಬೇಕಂತಂದ್ರೆ ಟೇಸ್ಟ್ ನೋಡಿರಿ, ಹೆಚ್ಚು ಕಡಿಮೆ ಏನರ ಬೇಕಾಗಿದ್ರೆ ನೀವು ಆ್ಯಡ್ ಮಾಡ್ಕೋಬೋದು, ಗೊತ್ತಾತ್ರಲ್ಲ. ಇಷ್ಟಂತೂ ಬರೋಬ್ಬರಿ ಆಗೈತಿ. ಹಂಗೆ ಅದನ್ನು ಇನ್ನೊಂದು ಸಲ ಕುದಿಸ್ರಿ, ಕುದಿಸಿ ಚಂದಂಗಿ ಬಿಡ್ರಿ. ಅದನ್ನು ಎಷ್ಟು ಚಲೋ ತಂಗಿ ಕುದಿತೈತೋ ಅಷ್ಟು ಮಸಾಲೆ ಹಿಡ್ಕೊಂಡ ಭಾಳ ಮಸ್ತಾಗಿ ಈ ಒಂದು gatte ki sabji ಅಥವಾ ಕಡಲೆ ಹಿಟ್ಟಿನ ವಡೆ ಪಲ್ಯ ಭಾಳ ಮಸ್ತಾಗಿ ಬಂದೈತ್ರಿ. ನಾವು ನಿಮ್ಗೆ ಅತಿ ಸುಲಭ ವಿಧಾನನ ತೋರಿಸಿದ್ದೀವಿ. ಮ್ಯಾಲ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಈ ಒಂದು ವಿಶೇಷವಾಗಿರುವಂತಹ ಪಲ್ಯ ರೆಡಿ ಆಕೈತ್ರಿ. ಒಂದೊಂದು ಜಾಗಕ್ಕೆ ಒಂದೊಂದು ರೀತಿಯಾಗಿ ಒಂದೊಂದು ವಿಧಾನದಾಗ ಮಾಡುವಂತಹ ಈ ಒಂದು ರೆಸಿಪಿಯನ್ನು ನೀವು ತಪ್ಪಲಾರ್ದ ಟ್ರೈ ಮಾಡ್ತೀರಿ ಅಂಥೇಳಿ ನಾವು ಭಾವಿಸ್ತೀವಿ. ಹಂಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನ್ನಾಗೂ ಹೇಳ್ತೀರಿ ಅಂತ ತಿಳ್ಕೊಂಡೆವು. ಹಾಗಾದ್ರೆ ಮರಿಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.